ಮತ್ತು ಸರ್ಕಾರ ಇಲ್ಲಿಗೆ ಹೋಗೋದು ಇರ್ತದ್ರೆ, ರಾಜಕಾರಣಿ ಅಂದ್ರೆ ಸಂಘಟನೆ ಚರ್ಚೆ ಕೂಡುದಿದ್ದೇ ಇರ್ತೈತೆ. ಇದ್ರಲ್ಲಿ ಏನ್ ನಮ್ಗೇನಂತ ವಿಶೇಷ ಅನ್ಸೋಲ್ಪ. ಡೆಲ್ಲಿ ಇಪ್ಪತ್ತೇಳು ಸಿ ಡಬ್ಲ್ಯೂ ಸಿ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ.
ಆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ಮುಖ್ಯಮಂತ್ರಿಗಳಿಗೆ, ಸಿಎಂಗೆ ಮತ್ತು ಡಿ ಸಿ ಎಂಗೆ ಆಹ್ವಾನನೇ ಇಲ್ಲಲ್ಲ ಸರ್ ಈ ಸಲ?
ಸಿಎಂಗೆ ಡಿ ಸಿ ಎಂಗೆ ಆಹ್ವಾನ ಇಲ್ಲ ಅಂತ.
ಹಾಕಿಲ್ಲ ರೀತಿ ಇರ್ತದೆ.
ಇಲ್ಲ ಸರ್, ಈ ಸಾರಿ ಇಲ್ಲ ಸರ್.
ಸರ್, ಇಲ್ಲಾಂದ್ರೆ ಇಲ್ಲ ಹೋಗಲ್ಲ, ಇಲ್ಲಾಂದ್ರೆ
ಸರಿ,
ಅದ ಅದೇ ವಿಷಯ ಚರ್ಚೆ ಆಗುತ್ತೋ ಅಥವಾ ಏನ್ ಸರ್?
ಇಲ್ಲ. ಸಿ ಎಂ ಅಧ್ಯಕ್ಷ ಅಂದ್ರೆ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು. ಕಂಪಲ್ಸರಿ ಕರೆದೇ ಕರ್ತಾರೆ.
ಅಂದ್ರೆ ಅವ್ರನ್ನ ಆಹ್ವಾನ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಏನ್ ಕೇಳೋದಾದ್ರೆ ಅವ್ರನ್ನ ಹೊರಗಿಟ್ಟು ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಏನಾದ್ರು ಆಗುತ್ತಾ ಏನಾದ್ರು?
ಇಲ್ಲ ಇಲ್ಲ, ಸಿ ಡಬ್ಲ್ಯೂ ಸಿ ಅಲ್ಲಿ ಆ ಪ್ರಶ್ನೆ ಬರೋಲ್ಲ. ಅಲ್ಲಿ ಅಜೆಂಡಾ ಇದೆ, ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ, ಅದಕ್ಕೆ ಮಾತ್ರ ಸೀಮಿತವಾಗಿರುವಂತ ಸಿ ಡಬ್ಲ್ಯೂ ಸಿ.
ಇವತ್ತು D K C D K C ಅವರು ಇವತ್ತು ದಿಲ್ಲಿಗೆ ಹೋಗಿದ್ದಾರೆ,
sir, ಎಲ್ಲೋ ಒಂದ್ ಕಡೆ
ಡೆಲ್ಲಿ ಪ್ರಯಾಣ
ಅದೇ ಹೇಳಿದಿಲ್ಲ, ಮತ್ತೆ ಹೋಗಲೇಬೇಕು.
ಡಿ ಕೆ ಶಿವಕುಮಾರ್
ಸರ್ಕಾರ ಇಂತ ದೊಡ್ಡ ಸರ್ಕಾರ, ಏಳು ಲಕ್ಷ ಜನ, ಏಳು ಕೋಟಿ ಜನಸಂಖ್ಯೆ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಇರುವಂತ ರಾಜ್ಯ, ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು ಎರಡು ಇಲಾಖೆ ನಿಭಾಯಿಸ್ತಾರೆ, ಕೆಲ್ಸ ಇದ್ರೆ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದ್ ಕಡೆ ಅಧ್ಯಕ್ಷರು, ಒಂದ್ ಕಡೆ ಡಿ ಸಿ ಎಂ, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು.
ಹೈಕಮಾಂಡ್
ತಾವು ಸರಿ.
ಈ ಕುರ್ಚಿ ಪೈಪೋಟಿ ವಿಚಾರವಾಗಿ ಎಲ್ಲೋ ಹೈಕಮಾಂಡ್ ಒಂದ್ ಕಡೆ ಸಾಫ್ಟ್ ಕಾರ್ನರ್ಗೆ ಜಾರ್ತಾ ಅಂತ ಹೇಳಿ ಸರ್. ಅಂದ್ರೆ ಅಲ್ಲೇ ನಿಮ್ಮ ಸ್ಥಳೀಯ ವಿಚಾರಗಳನ್ನ ಅಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋ ಮೂಲಕ
ಮುಗಿದ್ರೆ ಮುಗಿತು, ಇಲ್ಲಾಂದ್ರ ಅಂತಿಮವಾಗಿ ಅವ್ರಿಗೆ ಹೇಳ್ಬೇಕಾಗ್ತದೆ.
ಮತ್ತೊಂದ್ ಕಡೆ ಸಿ ಎಂ ಅವ್ರು ಹೇಳ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ನಾನು.
ಹೇಳಿದಾರ
ಆದ್ರೂ ಹೈಕಮಾಂಡ್ ನನ್ನ ಪರವಾಗಿ ಐತೆ ಅನ್ನೋದನ್ನ ಸದನದೊಳಗೆ ಹೇಳ್ತಾರೆ
ಸುಮಾರು ಸಾರಿ ಹೇಳಿದಾರ ಅವರು. ಸೊ ನಾವು ಮುಗಿತೀವಿ, ನಾವು ಆಶಾಭಾವನೆ ಓದಿದ್ದೇವೆ.
ನೀವೇನ್ ಹೇಳ್ತೀರಿ ಸರ್, ಡಿ ಕೆ she ಅವರು ವ್ಯರ್ಥ ಪ್ರಯತ್ನ ಮಾಡಕತ್ತಾರಂತಾರೋ?
ನಾವೇನ್ ಹೇಳಿಕ್ಕಾಗಲ್ಲ, ಅದು ಪರವಾಗಿಲ್ಲ, ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೇವೆ ಅಷ್ಟೇ.
ಸರ್. ತಾಲ್ಕೋಟೆ
ಸರ್, ಕೆ ಎನ್ ರಾಜಣ್ಣ ಅವರು
ಇವತ್ತೇ
ಸಿದ್ದಪ್ಪಾಜಿ ಬಹಳಷ್ಟು ಚರ್ಚೆ ಆತ.
ಪತ್ರ ಬರೆದಿರಂತ ಸರ್.
ಏನಂದ್ರೆ
ಕೆ ಎನ್ ರಾಜಣ್ಣ ಅವರು ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಸರ್. ಸರಣಿ ಪತ್ರಗಳು, ನಾಲ್ಕು ಪತ್ರಗಳು.
ಏನಂದ್ರೆ
ಈಗ ಒಂದೇ ವಿಚಾರ, ಅವರು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ.
ನಮ್ ಜಸ್ಟಿಫೈ ಮಾಡ್ಲೇಬೇಕಲ್ಲ. ನಾವು ಕೂಡ ಹೇಳಿದ್ದಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಅನ್ನೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದು ಒಂದು ವಿಚಾರ ಹತ್ರ ಸರ್.
ಅದೇ ಡಿ ಕೆ she ಅವರು ಅವ್ರ ರಾಜಣ್ಣ ಅವ್ರನ್ನ ಭೇಟಿ ಹಾಕಿರ್ತಾರೆ, ಏನು ಅದು ಕುತೂಹಲ. ಅವ್ರು ಅವರು ಅವ್ರ ಅಲ್ಲ, ಆದ್ರೂ ಅವ್ರ ಮೇಲೆ ಪರೋಕ್ಷವಾಗಿ ದಾಳಿ ಮಾಡೋದು ಮಾಡ್ತಾರೆ
ಪಕ್ಷ ಒಂದಿರಲ್ಲ, ಪಕ್ಷ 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 ಒಂದೇ ಪಕ್ಷ, ಅದು ಇಂಡೈರೆಕ್ಟ್ ಕೋಲ್ಡ್ ವಾರ್ ಇದ್ದೇ ಇರ್ತದೆ ರಾಜಕೀಯ.
ಅಲ್ಲ, ಬೋರ್ಡ್ ಶಾಂತ ಆತ ಅಂತ ರಾಜಣ್ಣ ಅವರು ಡಿ ಕೆ she ಅವರು.
ಭೇಟಿ ಆಗುವಂತ ಅದು ವಾಡಿಕೆ ಇಲ್ಲ, ಅದು ಒಂದೇ, ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಪಕ್ಷದಲ್ಲಿಲ್ಲ. ಭೇಟಿ ಆಗಿದ್ರು ತಪ್ಪೇನಿಲ್ಲ.
ಇವತ್ತೇ ಇವತ್ತೇನ್ ಸರ್ ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಆಗ್ತಾರೆ ಸರ್ ಡಿ ಕೆ she
ತಮ್ಮದಲ್ಲಿ ಬಂದ್ ಸರ್ ಕೆಪಿಸಿಸಿ ಅಧ್ಯಕ್ಷ.
ಯಾರ ನನಗೆ ನಮ್ಗೆ ಏನೋ ಗೊತ್ತಿಲ್ಲ, ನೀವು ಅವ್ರ ಕೇಳಿದ್ರೆ ಗೊತ್ತಾಗ.
ಏನಾದ್ರು ರಾಹುಲ್ ಗಾಂಧಿ ಅವ್ರನ್ನ ಡಿ ಕೆ ಶಿವಕುಮಾರ್ ಅವರು.
ನಾವೇನ್ ಬಾಗಲಕೋಟದಾಗ ಕೂರ್ತವ, ಅವ್ರ ಟೈಮ್ ಟೇಬಲ್ ಅವ್ರ ಅಪಾಯಿಂಟ್ಮೆಂಟ್ ಗೊತ್ತಿಲ್ಲ.
ಈಗ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಬಂತು
ಇಲ್ಲ ಇಲ್ಲ, ಎಲ್ಲಿ ಅದು ಚರ್ಚೆನೇ ಇಲ್ಲ. ಇನ್ನು
ಇಲ್ಲ, ಆಕಾಂಕ್ಷೆ ಅಂತಂದಿದ್ರಿ ಸರ್. ಮತ್ತೆ ಈ ಕಡೆ ಡಿ ಕೆ she ಅವರು ಬದಲಾವಣೆ ಮಾಡ್ಬೇಕು ಅನ್ನುವಂತ ಮಾತುಗಳನ್ನು ಪಕ್ಷದಲ್ಲಿ
ಚರ್ಚೆ ಬಂದಾಗ ನೋಡೋಣ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ. Thank you.
sir. ಈಗ ತಮ್ಮ.